ನಾನು ಧನುಷ್ ಶೆಟ್ಟಿ ಅವರನ್ನ ಕೇಳಬೇಕು. ಧನುಷ್ ಶೆಟ್ರೆ, ಒಂದು ಸರಿಯೋ ತಪ್ಪೋ, ಸರಿನಾ ತಪ್ಪಾ ಅನ್ನೋದರ ಬಗ್ಗೆ ನಾವು ಈಗ ಒಂದಿಷ್ಟು ಮಾತನಾಡಿದ್ವಿ. ನನಗೊಂದು ಕನ್ಫ್ಯೂಷನ್ ಇರೋದು ಇಲ್ಲಿ ಇಷ್ಟೇ. ನೀವು ಆ ಅತಿರೇಕದ ಜೊತೆಗೆ ಕಾಂತಾರವನ್ನು ಪ್ರಶ್ನೆ ಮಾಡಿರೋದ್ರಿಂದ, ಕಾಂತಾರದ ಸಿನಿಮಾ ತಂಡವನ್ನು ಪ್ರಶ್ನೆ ಮಾಡಿರೋದ್ರಿಂದ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ ನಾನು. ರಿಷಬ್ ಶೆಟ್ಟಿ ದೈವದ ಅನುಮತಿ ಕೇಳಿದ್ರು, ಸಿನಿಮಾ ಮಾಡಿದ್ರು, ಸಿನಿಮಾ ಬಂತು, ಸಿನಿಮಾ ರಿಲೀಸ್ ಆಯಿತು, ಯಶಸ್ಸನ್ನು ಕಾಣ್ತು. ಅದನ್ನು ನೋಡಿಕೊಂಡು ಯಾರೋ ಹುಚ್ಚರು ನಾಲ್ಕು ಜನ ಏನೋ ವಿಡಿಯೋ ಮಾಡಿದ್ರು, ಏನೋ ರೀಲ್ಸ್ ಮಾಡಿದ್ರು, ಏನೋ ಬೀದಿಯಲ್ಲಿ ಕುಣಿದ್ರು ಅಂತಂದ್ರೆ ನೀವು ರಿಷಬ್ ಶೆಟ್ಟಿ ಅವರನ್ನ ಕಟಕಟೆಯಲ್ಲಿ ಹೆಂಗ್ ನಿಲ್ಲಿಸ್ತೀರಿ? ಆ ಚಿತ್ರತಂಡವನ್ನು ಹೆಂಗ್ ನಿಲ್ಲಿಸ್ತೀರಿ? ಚಿತ್ರತಂಡದ ಉದ್ದೇಶ ಇದ್ದಿದ್ದು ದೈವದ ಬಗ್ಗೆ ಸಿನಿಮಾ ಮಾಡಬೇಕು ಅಂತ, ಈ ಅತಿರೇಕಗಳಾಗಬೇಕು ಅಂತ ಅವರ ಉದ್ದೇಶ ಇತ್ತ? ಅವರಿಗೂ ನಿಮ್ಮಷ್ಟೇ ಭಕ್ತಿ ಇದೆ ತಾನೇ ದೈವದ ಮೇಲೆ?
ಕರೆಕ್ಟ್. ಈಗ ನೋಡಿ, ಕೆಲವೊಂದು ಸಲ ಇಂಟೆನ್ಷನ್ ಮ್ಯಾಟ್ರ್ ಆಗಲ್ಲ ಸರ್, ಇಂಪ್ಯಾಕ್ಟ್ ಮ್ಯಾಟ್ರ್ ಆಗುತ್ತೆ. ರಿಷಬ್ ಶೆಟ್ಟಿ ಅವರ ಉದ್ದೇಶ, ನಾನು ನೋಡಿ ಕಾಂತಾರ ಸಿನಿಮಾವನ್ನು ಮೂರು ಮೂರು ಸಲ ನೋಡಿ ಅದರ ಬಗ್ಗೆ ಒಳ್ಳೆ ರಿವ್ಯೂ ಕೊಟ್ಟವನು ನಾನು. ಅದಾದಮೇಲೆ ಮೂರು ತಿಂಗಳ ನಂತರ ಒಂದು ಟ್ವಿಟರಲ್ಲಿ ಟ್ವಿಟ್ ಹಾಕಿದ್ದೇನೆ, ನಿಮ್ಮ ಉದ್ದೇಶ ಒಳ್ಳೆಯದಿದ್ದರೂ ಕೂಡ ಹುಚ್ಚಾಟ ಮಿರಿ ಮಿತಿ ಮೀರುತ್ತಿದೆ, ಕಾಂತಾರದ ಇನ್ನೊಂದು ಸೀಕ್ವಲ್ ಆಗಿ ಇರ್ಬೋದು ಮತ್ತು ಫ್ರೀಕ್ವಲ್ ಬರುವುದೇ ಬೇಡ ಅಂತ ನನ್ನ ಅಭಿಪ್ರಾಯ ಅಂತ ಹಾಕಿದ್ದೆ. ಯಾಕೆ ಹಾಕಿದ್ದೇನೆ ಅಂತ ಕೇಳಿದರೆ, ನೀವು ನೋಡಿರ್ಬೋದು ಬೆಂಗಳೂರು ಬೀದಿಗಳಲ್ಲೆಲ್ಲ ಮಾಡ್ಬೋದು. ಇವರು ಒಂದೇ ಒಂದು ಅಫಿಷಿಯಲ್ ಪ್ರೆಸ್ ಮೀಟ್ ಮಾಡಿ ಒಂದೇ ಒಂದು ಹೇಳಿಕೆಯನ್ನು ಕೊಟ್ಟರ ಸರ್? ಯಾಕೆ ಆ ಒಂದು ನೋಡಿ, ನಾವು ರಿಷಬ್ ಶೆಟ್ಟರಿಂದ ದೈವಾರಾಧನೆ ಜಗತ್ತಿಗೆ ಹೋಯ್ತು ಜಗತ್ತಿಗೆ ಹೋಯ್ತು ಅಂತ.
ಅಲ್ಲ, ಹೊಂಬಾಳೆ ಹೊಂಬಾಳೆ ಟೀಮು ಹೊಂಬಾಳೆ ಟೀಮು ಧನು ಧನುಷ್ ಶೆಟ್ರೆ, ಹೊಂಬಾಳೆ ಕಡೆಯಿಂದ ಒಂದು ಪ್ರೆಸ್ ನೋಟ್ ರಿಲೀಸ್ ಆಗಿದೆ, ಅವರ ಸೋಷಿಯಲ್ ಮೀಡಿಯಾದಲ್ಲಿ ಅದಿದೆ, ಮಾಡಬೇಡ್ರಿ ಅಂತ.
ಹಾ, ಈ
ಇಲ್ಲ ಸರ್, ರಕ್ಷಿತ್ ಅವರೇ.
ಈ ಅದು ಇವಾಗ ಸರ್, ಇವಾಗ ನೋಡಿ, ಇವಾಗ ಆಗಿರುವಂಥ ವಿಚಾರ ನಾನು ಹೇಳ್ತಿರೋದು ಮೊದಲಿಂದ ಹೇಳ್ತಿದ್ದೇನೆ, ಇಲ್ಲಿ ಕೇಳಿ. ಅದಾದ್ಮೇಲೆ ಏನಾಯ್ತು, ಆ ಬೆಳವಣಿಗೆಗಳೇನಾಯ್ತು? ಅದಕ್ಕೆ ನೋಡಿ, ರಿಷಬ್ ಶೆಟ್ಟರು ಜಗತ್ತಿಗೆ ಕರ್ಕೊಂಡೋದ್ರು ಜಗತ್ತಿಗೆ ಕರ್ಕೊಂಡೋದ್ರು ಆ ಕ್ರೆಡಿಟ್ ಅವರಿಗೆ ಕೊಡ್ತಾ ಇದ್ದೀರಾ, ಜಗತ್ತಿಗೆ ದರ ದೈವಾರಾಧನೆ ಕೊಟ್ಟರು, ಈ ಕ್ರೆಡಿಟ್ ಅನ್ನು ತಗೊಳ್ಬೇಕಲ್ವ ಸರ್?
ಅಲ್ಲ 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 ಸಹನ ಅವರೇ, ಸಹನ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ಧನುಷ್
ಸರ್ ಹೇಳಿ
ಸಾಧಕ ತಗೊಂಡಾಗ ಬಾಧಕ ಯಾಕೆ
ಅವರೇ ಒಂದ್ ನಿಮಿಷ.
ಹೇಳಿ ಹೇಳಿ
ತಗೊಳ್ಳುವುದಿಲ್ಲ?
ನಾಳೆ ಸಹನ ಅವರು ಒಂದು ಸಿನಿಮಾ ಮಾಡಿದ್ರು ಅಂತ ಅನ್ಕೊಳ್ಳೋಣ. ಒಂದು ಸಿನಿಮಾ ನೀವೇ ನಿರ್ದೇಶನ ಮಾಡಿ ನಿರ್ಮಾಪ ನಿರ್ಮಾಪಕಿಯಾಗಿ ಒಂದು ಸಿನಿಮಾ ಮಾಡಿದ್ರಿ. ಆ ಸಿನಿಮಾದಿಂದ ಏನೋ ಅತಿರೇಕಗಳಾಯ್ತು ಅಂತಂದ್ರೆ ನೀವು ಜವಾಬ್ದಾರಿ ಆಗ್ತೀರಾ? ಆ ಸಿನಿಮಾದಿಂದ ಯಾರೋ ಹುಚ್ಚರ ತರ ಏನೋ ಮಾಡಿದ್ರು ಅಂತಂದ್ರೆ ನೀವು ಹೆಂಗೆ
ಸರ್, ಅದು ಧಾರ್
ಖಂಡಿತ ನಾವೇ ಜವಾಬ್ದಾರಿತರಾಗ್ತೇವೆ.
ಜವಾಬ್ದಾರಿ ಆಗಿ, ನೀವು ಅವರನ್ನು ಹಿಡಿದು ಪೊಲೀಸರಿಗೆ ಕೊಡೋಕ್ಕಾಗತ್ತಾ? ನೀವು ಅವರನ್ನು ಕಂಟ್ರೋಲ್ ಮಾಡೋದಕ್ಕಾಗತ್ತಾ? ನೀವು ಹೇಗೆ ಜವಾಬ್ದಾರಿ ಅದಕ್ಕೆ? ಅವನ ಹುಚ್ಚಾಟಕ್ಕೆ ಅವನೇ ಜವಾಬ್ದಾರಿ ತಾನೆ.
ಹಾ ಯಾಕ
ಇಲ್ಲಿ ಯಾರೋ ಕುಣಿತಾ ಇದ್ದಾನೆ ನೋಡಿ ದಿಂಡಿಗಲಲ್ಲಿ ತಮಿಳ್ನಾಡಲ್ಲಿ, ಆ ಹುಚ್ಚಾಟಕ್ಕೆ ಅವನೇ ಜವಾಬ್ದಾರಿ ತಾನೆ. ರಿಷಬ್ ಶೆಟ್ಟಿ ಹೆಂಗ್ ಜವಾಬ್ದಾರಿ?
ಹೌದು, ನಾನ್ ನಾನು ಒಂದು ಹೇಳ್ತೇನೆ. ಒಂದು, ಇದು ತೀರಾ ಧಾರ್ಮಿಕ ವಿಚಾರ ಆಗಿರೋದ್ರಿಂದ ನಾನು ನಿರ್ಮಾಪಕಿ ಆಗಿದ್ದಲ್ಲಿ ಒಂದು. ಇನ್ನೊಂದು, ನೀವು ಹೇಳಿದ್ರಿ ಹೊಂಬಾಳೆ ಪ್ರೊಡಕ್ಷನ್ ಅವರು ಇದನ್ನ ಮಿಮಿಕ್ರಿ ಮಾಡಬೇಡಿ ಅಂತ ಹಾಕಿದ್ರು ಅಂತ. ಸೊ ನಾವಾಗ ಎಲ್ರೂ ಅದನ್ನ ಪ್ರಶ್ನೆ ಮಾಡಿದ್ವಿ, ಮಿಮಿಕ್ರಿ ಮಾಡೋದು ತಪ್ಪು ಅಂತ ಹೊಂಬಾಳೆ ಪ್ರೊಡಕ್ಷನ್ ಒಪ್ಪಿಕೊಂಡ ಮೇಲೆ ಮತ್ತು ರಿಷಬ್ ಶೆಟ್ರು ಮತ್ತು ಅವರ ಆ ಅವ್ರನ್ನ ಈ ಫಿಲ್ಮ್ ಅನ್ನ ಸಪೋರ್ಟ್ ಮಾಡೋರು ಒಪ್ಪಿಕೊಂಡ ಮೇಲೆ ನಮ್ಮಲ್ಲೊಂದು ಪ್ರಶ್ನೆ ಇದೆ, ಸಿನಿಮಾದಲ್ಲಿ ಅದು ಹೇಗೆ ಅನುಕರಣೆ ಆಗ್ತದೆ, ಸಿನಿಮಾ ಅವರು ಮಾಡಿದ ಅನುಕರಣೆ ಹೌದಲ್ವಾ ಅಂತ. ಅದಕ್ಕೆ ಮೊದಲು ಹಾಕಿದ ಪೋಸ್ಟ್ ಹೇಗಿತ್ತು ಗೊತ್ತಾ? ಯಾರು ಅನುಕರಣೆ ಮಾಡುತ್ತಾರೋ ಅವರ ವಿರುದ್ಧ ನಾವು ಕಾನೂನು ಕ್ರಮವನ್ನ ಕೈಗೊಳ್ತೇವೆ ಅಂತ. ಅದನ್ನ ಹತ್ತು ನಿಮಿಷದಲ್ಲಿ ಡಿಲೀಟ್ ಮಾಡಿದ್ದಾರೆ. We have the proof. ನಾವು ಅದನ್ನ ಸ್ಕ್ರೀನ್ ಶಾಟ್ ಇಟ್ಕೊಂಡು ಹಾಗೆ ತೆಗೆದಿಟ್ಟಿದ್ದೇವೆ. ನಂತರ ಮರುದಿನ ಮತ್ತೆ ಒಂದು ಪೋಸ್ಟ್ ಹಾಕ್ತಾರೆ. ನಾವು ಕೇಳಿದ್ವಿ, ಹಾಗಾದ್ರೆ ರಿಷಬ್ ಶೆಟ್ರು ಮತ್ತು ಸ್ವರಾಜ್ ಶೆಟ್ಟರ ಮೇಲೆ ನಿಮ್ಮ ಕಾನೂನು ಕ್ರಮ ಯಾವಾಗ ಅಂತ.
ಅದನ್ನ ನೆಕ್ಸ್ಟ್ ಡೇ ಮತ್ತೆ ಅವರು ತಿರುಚಿ ಹಾಕ್ತಾರೆ, ಇದನ್ನ ಅನುಕರಣೆ ಮಾಡಬೇಡಿ ಅಂತ. ಇದು ಬಿಟ್ಟು ಅಫಿಷಿಯಲ್ ಪ್ರೆಸ್ ಮೀಟ್ ನಲ್ಲಿ ಒಂದ್ ನಿಮಿಷ ಸರ್, ರಕ್ಷಿತ್ ಅವರೇ ಒಂದು ಪಾಯಿಂಟ್ ಮುಗಿಸ್ತೇನೆ, ಒಂದು ಒಂದು ಪಾಯಿಂಟ್
ಅಲ್ಲ ಸಹನಾ ಅವರೇ, ಯಾರೋ ಏನೋ ಮಾಡಿದ್ರು ಅಂತಂದ್ರೆ ಒಂದು ಪ್ರೊಡಕ್ಷನ್ ಹೌಸು ಪ್ರೊಡಕ್ಷನ್ ಹೌಸು ತನ್ನ ಇತಿಮಿತಿಯಲ್ಲಿ ಮನವಿ ಮಾಡಬಹುದು ಬಿಟ್ರೆ ಬೇರೆ ಏನ್ ಮಾಡೋದಕ್ಕೆ ಸಾಧ್ಯ?
ಎಸ್ ಎಸ್ ಕರೆಕ್ಟ್.
ಒಂದು ಪ್ರೊಡಕ್ಷನ್ ಹೌಸು ಹೇಳಬಹುದು ಮಾಡಬೇಡ್ರಿ ಅಂತ ಹೇಳ್ಬೋದು.
ಆಯ್ತಾಯ್ತು
ಅವ್ರೇನು ಪೊಲೀಸ್ ಪವರಾ ಪ್ರೊಡಕ್ಷನ್ ಹೌಸು?
ಹೇಳ್ತೇನೆ ಹೇಳ್ತೇನೆ ಒಂದು ಒಂದು ಹೌದು ಗೊತ್ತಾಯ್ತು. ಒಂದು ವೇದಿಕೆಯಲ್ಲಿ ರಿಷಬ್ ಶೆಟ್ಟರು ಕೂಡ ಹೇಳಿದ್ರು ಇದನ್ನ ಅನುಕರಣೆ ಮಾಡಬೇಡಿ ಅಂತ. ನಮ್ಮ ಬೇಜಾರಿರೋದು ಎಲ್ಲಿ ಗೊತ್ತಾ, ಇವ್ರು ಕೆಲವು ಅವಾರ್ಡ್ ಫಂಕ್ಷನ್ ಗಳಿಗೆ ಹೋಗ್ತಾರೆ, ಅವರ ಮುಂದೆಯೇ ಆ ಭೂತಕೋಲ ನರ್ತನಗಳು ಕಿರುಚಾಡೋದೆಲ್ಲ ಆಗಿದೆ. ಆಗ ರಿಷಬ್ ಶೆಟ್ರು ಸುಮ್ನಿದ್ರು ಅದೇ ವೇದಿಕೆಯಲ್ಲಿ ಆದಂತ.
ಎಸ್, ನಾನು ವಸಂತ್ ವಸಂತ್ ಅವರಿಂದ ಇದಕ್ಕೆ ಪ್ರತಿಕ್ರಿಯೆ ಬಯಸ್ತೀನಿ.
ಹಾ
ವಸಂತ್ ಅವರೇ, ಮೌನ ಎಷ್ಟೋ ಸಂದರ್ಭದಲ್ಲಿ ಅನಾಹುತಗಳಿಗೆ ಕಾರಣ ಆಗುತ್ತೆ.
ಓಕೆ.
ರಿಷಬ್ ಶೆಟ್ಟಿ ಮತ್ತವರ ತಂಡದ ಮೌನವೇ ಇದೆಲ್ಲದಕ್ಕೆ ಕಾರಣ ಆಗ್ತಾ ಇರೋದು.
ಅಲ್ಲ, ಈಗ ಅವರು ಮೊನ್ನೆ ಏನು ಸಿನಿಮಾ ತಂಡ ಅಥವಾ ಪ್ರೊಡಕ್ಷನ್ ಹೌಸ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದೆ, ಕಾನೂನು ಕ್ರಮವನ್ನು ಇವರು ಹೇಗೆ ಕೈಗೊಳ್ಳಿಕ್ಕಾಗ್ತದೆ? ಆಗೋದಿಲ್ಲ. ಹಾಗಾಗಿ ಬಹುಶಃ ಟೆಕ್ನಿಕಲ್ ಇಶ್ಯೂಸ್ ಇದೆ ಅನ್ನೋ ಕಾರಣಕ್ಕೆ ಅದನ್ನು ಡಿಲೀಟ್ ಮಾಡಿ ಮಾಡಬೇಡಿ ಅಂತ ಹೇಳಿದ್ದಾರೆ. ಅದು ಹೇಳಲಿಕ್ಕೆ ಅವ್ರು ಅರ್ಹರು. ಈಗ ನಮ್ಮ ತುಳುಕೂಟ ಇದೆ ಅಥವಾ ದೈವ ಧರ್ಮ ಏನು ಸಂರಕ್ಷಣಾ ಸಮಿತಿ ಎಲ್ಲ ಮಾಡಿದಾರಲ್ಲ, ಇವರೆಲ್ಲ ಮಾಡ್ಬೋದು ಅದನ್ನು. ನಾನು ಹೇಳೋದು, ನೀವು ಹೇಳೋದಕ್ಕೆ ನನ್ನ ಅಭಿಮತ ಇದೆ. ರಿಷಬ್ ಶೆಟ್ಟಿಯವರೇ ಅಧಿಕೃತವಾಗಿ ಒಂದು ವಿಡಿಯೋ ಮಾಡಿ ಹೇಳಲಿ, ಜನರಿಗೆ ರಿಕ್ವೆಸ್ಟ್ ಮಾಡಲಿ, ಇದನ್ನ ಯಾರು ಕೂಡ ಇಮಿಟೇಷನ್ ಮಾಡಬೇಡಿ, ಅನುಕರಣೆ ಮಾಡಬೇಡಿ ಅಂತೇಳಿ ಒಂದು ರಿಕ್ವೆಸ್ಟ್ ಮಾಡಲಿ ಮಾಡಲಿ ರಿಷಬ್ ಶೆಟ್ಟಿಯವರು ಇದನ್ನ ರಿಕ್ವೆಸ್ಟ್ ಮಾಡಲಿ ಅಂತೇಳಿ ನಾನು ಹೇಳ್ತೇನೆ.
ಅಲ್ಲ, ಅದಕ್ಕೊಂದು ನೈತಿಕತೆ ಬೇಕಲ್ಲ ಸರ್, ನಾನು ಅನುಕರಣೆ ಮಾಡಿರ್ಬಾರ್ದು, ಆಗ ನಾನು ಇನ್ನೊಬ್ಬನಿಗೆ ಹೇಳ್ಬೋದು.
ಹ್ಮ್ ಹ್ಮ್
ನನ್ನದು ಅಭಿಪ್ರಾಯ ಇದೆ. ನೀವು ಹೇಳಿದ್ ಕರೆಕ್ಟ್ ಇದೆ, ಅಥವಾ ಏನು ಇವ್ರಿಗೆ ಕೇಳ್ತಾ ಇರೋದು ಕರೆಕ್ಟ್ ಇದೆ, ಕೊಡ್ಲಿ, ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿಬಿಡ್ಲಿ ರಿಷಬ್ ಶೆಟ್ಟರು.
ಹ್ಮ್ ಹ್ಮ್
ನಮ್ದು ಈ ಇದ್ರ ಮೂಲಕ ರಿಕ್ವೆಸ್ಟ್ ಇದೆ ಅವರಿಗೆ.
ಬಟ್ ಕಾಂತಾರ, ಹಿಂದಿನ ಕಾಂತಾರ ರಿಲೀಸ್ ಆದಾಗಲೂ ಈ ಸಮಸ್ಯೆ ಆಗಿತ್ತು.
ಹೇಳಿದ ಆಗ್ಲೂ ಕೂಡ ಹೇಳಿದ್ದಾರೆ ರಿಷಬ್ ಶೆಟ್ಟಿ ಅವರು ಮಾಡಬೇಡಿ ಅಂತೇಳಿ ಅಧಿಕೃತವಾಗಿ ಅವರ ವಿಡಿಯೋ ಬೈಟ್ಸ್ ಇದೆ, ನಾನು ಬೇಕಾದ್ರೆ ಕೊಡಬಲ್ಲೆ ಅದನ್ನ.
ಹ್ಮ್ ಹ್ಮ್
ಮೊನ್ನೆಯೂ ಕೂಡ ಅನಧಿಕೃತವಾಗಿ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಒಂದು ವೇದಿಕೆಯಲ್ಲಿ ಕೂಡ ಅವ್ರು ಹೇಳಿದ್ದಾರೆ. ಆದರೆ ಈ ಸಬ್
ಎಸ್ ಎಸ್ ಧನುಷ್ ಶೆಟ್ರೆ ಧನುಷ್ ಶೆಟ್ರೆ ಹೇಳಿದ ನಂತರವೂ ರಿಪೀಟ್ ಆಗತ್ತೆ. ಯಾರೋ ವೆಸ್ಟ್ ಬೆಂಗಾಲ್ನವನು ಕುಣಿತಾನಪ್ಪ, ಯಾರೋ ತಮಿಳ್ನಾಡವನು ಕುಣಿತಾನೆ, ಬಿಹಾರದವನು ಕುಣಿತಾನೆ.
ಹಾ
ರಿಷಬ್ ಶೆಟ್ಟಿ ಏನು ಮಾಡಬಹುದು? ಚಿತ್ರತಂಡ ಏನು ಮಾಡಬಹುದು?
ನೋಡಿ ನೋಡಿ ನಾನು ಸಿನಿಮಾ ನಾನು ಕೂಡ ಸಿನಿಮಾವನ್ನು ನೋಡಿ ಬಂದವನು. ಸಿನಿಮಾದಲ್ಲಿ ಆ ಡಿಸ್ಕ್ಲೈಮರ್ ಹಾಕ್ತಾರಲ್ಲ ಸರ್, ಅದು ಒಂದು ಸೆಕೆಂಡು ಕೂಡ ಆ ಒಂದು ಸ್ಕ್ರೀನಲ್ಲಿ ಇರುವುದಿಲ್ಲ. ನಾವು ನೋ ಇದು ಓಪನ್ ಆಗಿ ಹೇಳುವಂಥದ್ದು, ಅದನ್ನು ಓದಲಿಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲ, ಡಿಸ್ಕ್ಲೈಮರ್ ನೋಡಿ ಮಾಡಲ್ಲ ಅಂತ ಹೇಳೋದಕ್ಕೆ ಸಾಧ್ಯನಾ ಧನುಷ್ ಶೆಟ್ರೆ?
ಅಷ್ಟು ಒಂದು ಸ್ಕ್ರೀ ಒಂದು ನಿಮಿಷ ಕೂಡ ಅದರಲ್ಲಿ ಕಾಣಲಿಲ್ಲ.
ಅಲ್ಲ, ಲಿಖಿತ ಕಾನೂನುಗಳನ್ನೇ ಜನ ಪಾಲಿಸಲ್ಲ.
ಅಲ್ಲ ಈ
ಇನ್ನು ಸಿನಿಮಾ ತಂಡ ಏನೋ ಒಂದು ಡಿಸ್ಕ್ಲೈಮರ್ ಹಾಕಿದ್ರೆ ಅದನ್ನು ಪಾಲಿಸ್ತಾರೆ ಅಂತ ಹೇಳ್ತೀರಾ ನೀವು?
ಅಲ್ಲ, ಡಿಸ್ಕ್ಲೈಮರ್ ಹಾಕಿದ್ದಾರೆ, ಬಟ್ ಅದು ಕಾಣೋದಿಲ್ಲ.
ಅಲ್ಲ ಇದರಿಂದ ಆಚೆಗೆ ನಾನು ಹೇಳುವಂಥದ್ದು ಇನ್ನೊಂದು ಹೇಳ್ತೇನೆ ರಕ್ಷತ್ರವರೇ, ರಿಷಬ್ ಶೆಟ್ಟರು ಸಿನಿಮಾದಲ್ಲಿ ದೈವದ ನರ್ತನ ಮಾಡಿರುವಂಥದ್ದು, ದೈವಗಳನ್ನು ಫ್ರಿಕ್ಷನಲ್ ಕ್ಯಾರೆಕ್ಟರ್ಗಳಾಗಿ ತರುವಂಥದ್ದು, ಗುಳಿಗಗಳನ್ನು ಒಬ್ಬನ ರಕ್ತ ಒಬ್ಬನ ಕುತ್ತಿಗೆಗೆ ಬಾಯಿ ಹಾಕುವ ವಿಚಾರವನ್ನು ಮತ್ತು ಒಂದಷ್ಟು ವಿಚಾರವನ್ನು ಮಾಡಿರುವಂಥದ್ದು ತಪ್ಪು.
ಕರೆಕ್ಟ್ ಇದೆ, ಅವ್ರು ಹೇಳೋದು ಕರೆಕ್ಟ್ ಇದೆ.
ಅದನ್ನು ನಾವು ಯಾವ ಕಾರಣಕ್ಕೂ ನಾವು ಒಪ್ಪುವುದಿಲ್ಲ, ದೈವ ನರ್ತಕರು ಒಪ್ಪುವುದಿಲ್ಲ. ಈಗ ಆಗ ಇವರು ಹೇಳಿದರು, ನಮ್ಮ ವಸಂತನ ಭಾರಿ ಚೆನ್ನಾಗಿ ಹೇಳಿದರು, ಯಾರೋ ವಿವೇಕ್ ರೈ ಒಪ್ಪಿದ್ರು, ಬನ್ನಂಜೆ ಬಾಬು ಒಪ್ಪಿದ್ರು ಅಂತ. ಅವರ ಮೇಲೆ ಗೌರವ ಇದೆ. ಬನ್ನಂಜೆ ಬಾಬುರವರ ನುಡಿಗಟ್ಟು ಪುಸ್ತಕವನ್ನು ಭಗವದ್ಗೀತೆ ರೀತಿಯಲ್ಲಿ ನಾನು ಒಪ್ಪಿಕೊಂಡು ಬಂದಂಥವನು.
ಅಲ್ಲ ಧನುಷ್ ಶೆಟ್ರೆ, ನೀವು ಯಾವ ದೊಣ್ಣೆ ನಾಯಕ ಅಂತ ಒಪ್ಪಬೇಕು? ಜನ ಒಪ್ಪಿದಾರಲ್ಲ.
ಇದೇ ಬ
ಸಿನಿಮಾ ಒಪ್ಪಿದ್ದಾರೆ, ಸಿನಿಮಾವನ್ನು ಒಪ್ಪಿಕ ಒಪ್ಪಿದ್ದಾರೆ, ಸಕ್ಸಸ್ ಆಗಿದೆ ಸಿನಿಮಾ.
ಆದ್ರೆ ತವಳ ವಿದ್ವಾಂಸರು ಒಪ್ಪಿದ್ದಾರೆ.
ಅಲ್ಲಲ್ಲ, ಜನ
ಇಲ್ಲ ಇಲ್ಲ, ಬನ್ನಂಜೆ ಬಾಬು ಅಮೀನ್ ಅವರು ಸ್ಪಷ್ಟವಾದಂತ ಸ್ಪಷ್ಟೀಕರಣ ಪಬ್ಲಿಕ್ ಟಿವಿಯಲ್ಲಿ ಕೊಟ್ಟಂತ ವಿಡಿಯೋ ಇದೆ.
ಆ ಅಲ್ಲ, ಅದೇ ಹೇಳುವಂಥದ್ದು ಕೇಳಿ ನೋಡಿ.
ಇಲ್ಲ, ನೀವು ಅದನ್ನ ತಿರ್ಸ್ಲಿಕ್ಕೆ ಹೋಗ್ಬೇಡಿ.
ಒಪ್ಪ ಯಾರು ಕೂಡ ಒಪ್ಪಬಹುದು ರಕ್ಷತ್ರವರು.
ಅವರು ಸಿನಿಮಾ ನೋಡುದಿಲ್ಲ ಸರ್.
ಈಗ ನಾನೊಬ್ಬ ತೆಲುಗು ಆಡಿಯನ್ಸ್ ಆಗಿ ಅಥವಾ ನಾನೊಬ್ಬ ಕನ್ನಡಿಗನಾಗಿ ಅಥವಾ ನಾನು ನಾರ್ತ್ ಇಂಡಿಯನ್ ಆಗಿ ನೋಡಿದರೆ ನನಗೆ ಸಿನಿಮಾದ ಮೇಲೆ ಏನೂ ಪ್ರಾಬ್ಲಮ್ ಇರುವುದಿಲ್ಲ.
ಅವರು.
ನಾನೊಬ್ಬ ತುಳುವ ಅಲ್ಲ ನೋಡಿರುವಂಥದ್ದು, ಅಲ್ಲಿ ಇರುವಂಥದ್ದು ನನ್ನ ಮಣ್ಣಿನ ಶಕ್ತಿ ಗುಳಿಗ ಅಲ್ವಾ, ಅಲ್ಲಿ ಇರುವಂಥದ್ದು ನನ್ನ ಮಣ್ಣಿನ ಪಂಜುರ್ಲಿ ಅಲ್ವಾ, ನನಗೆ ನೋವಾಗ್ಲಿಕ್ಕೆ.
ಎಸ್ ಎಸ್ ನನ್ನ ಭಾವನೆಗೆ ಏಟಾಗಿದೆ ಅಂತ ಹೇಳೋದು ನೀವು. ನನ್ನ ಭಾವನೆಗೆ ಏಟಾಗಿದೆ, ನನ್ನ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿದೆ ಅಂತ ಹೇಳ್ತಾ ಇದ್ದೀರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.